ಎಲ್ಲಿ ಹೋದ್ಲಮ್ಮವ್ವ? ಒಟ್ಟು ಮನ್ಯಾಗ ಇರುದು ನೋಡಿಕಿ, ಒಟ್ಟು ಹರಿಗಾಡಕ್ ಹೋಗ್ಬಿಡ್ತಾಳ. ಏ ಇಕ್ನಾ, ಏ ಎಲ್ಲದಿ?
ಯಾಕ?
ಅಟ್ಟತ್ತಾತ ಹೋದ್ರ ಎಲ್ಲಿ ಹೋಗಿದ್ದಿ?
ಮನ್ಯಾಗಿದ್ದ ನಾ ಅಲ್ಲಿ ಮನಿ ಬೇಟಿ.
ಆ, ಅವ್ವ ಎಲ್ಲಿಗಳ?
ನಂಗೇನ್ ಗೊತ್ತು?
ನಿನಗೇನ್ ಗೊತ್ತ?
ಹ್ಮ್.
ಮನ್ಯಾಗಿದ್ದ ಏನ್ ಮಾಡ್ತೀನಿ? ನಮ್ಮವ್ವ ಎಲ್ಲದಳ ಅಂತ ನೋಡಕ್ ಆಗಲ್ಲನ?
ಅಕ್ಕಿ ಕಾಯ್ಕೊಂಡ್ ಕುಂದ್ರಬೇಕೇನು?
ಇಷ್ಟಾಕ್ ಸಿಟಿಲೆ ಮಾತಾಡತ್ತಿ.
ಮತ್ತೇನ ಮಾಡ್ಬೇಕು? ಮದ್ವೆ ಆಗೋ ಮುಂಚ ಹಂಗ ಐತಿ ಹಂಗ ಐತಿ ಹಿಂಗ ತನ್ಕೋ ದೊಡ್ಡ ದೊಡ್ಡ ಬಿಡ್ಲಾಪ್ ಹೇಳ್ದಿ. ಈಗ ನೋಡಿ ಹೊಲ್ದಾಗ ತಂದ್ ಇಟ್ಟಿದಿ.
ತಲಿ ಕೆಡ್ಸ್ಕೋಬೇಡ, ಒಂದ್ 4 ದಿನ ಅಟ್ಟ. ಸಿಟ್ಟಿಗೆ ಎದಕ್ ಬರ್ತೀಯ? ಅಲ್ಲಿ ಊರಾಗ ನಂದೊಂದ್ ಮನಿ ಐತಿ, ಬಂಗಾರದಂತ ಮನಿ. ಕಾಲಿಟ್ರ ಕಾಲ ಹಿಂಗ ಪರ್ಶ ಮಕ್ಕ ಕಾಣ್ತದ ಅಂತ ಮನಿ ಐತಿ. ಹೊಲ್ ಬಿಡು, ಅವ ಇಲ್ದಾಳ.
ನಂಗೇನ್ ಗೊತ್ತ ಎಲ್ಲಿ ಹೋಗ್ ಕೂತಾನು.
ಒಟ್ಟ ನೋಡುದಿಲ್ಲ ನೀ, ಆಕಿ ಬಗ್ಗೆ ಕಾಳಜಿನೇ ವಹಿಸಂಗಿಲ್ಲ. ಯವ್ವ.
ನೋಡ ಹೋಗು.
ಬೇವು, ಅವಾಗ ಚಾಗಿ ಕೊಟ್ಟಿಲ್ಲ?
ನಾ ಎಲ್ ಮಾಡಿ ಚಾ? ಇಲ್ಲ ಗ್ಯಾಸ್ ಒಲಿ ಮೇಲೆ ಯಾರು ಕುತ್ಕೊ ಕುಂದ್ರಬೇಕು? ಅಕ್ಕಿ ಮಾಡ್ತೋ ಬಂದಿ.
ಹಾ, ಮದ್ವಿ ಮಾಡ್ಕೊಂಡ್ ಬಂದಿನಿ, ಹಂಗೆಲ್ಲ ಮಾತಾಡ್ಕೋಬೇಡ. ನಮ್ಮ ಏನ್ ಕಳ್ತಲ್ಲ ಎಲ್ಲಾ ಮಾಡ್ಕೊಡು, ಹೇಳ್ತೀನಿ ನೋಡು.
ಮಾಡಲ್ವಣ.
ಯಾಕ್ ಮಾಡಲ್ಲ? ಕಟ್ಕೊಂಡ್ ಬಂದಿನಿ, ಮಾಡ್ಬೇಕು. ಯವ್ವ, ಹಿಂಗ್ಯಾಕ್ ಕೂತಿ?
ಏನ್ ಮಾಡ್ಲಿ ಅಪ್ಪ, ದೊಡ್ಡ ಚಿಂತೆ ಆಗೈತಿ ನನಗ್ ನಿಂದು.
ದೊಡ್ಡ ಚಿಂತಿ?
ಹ್ಮ್.
ಸಣ್ಣ ಚಿಂತಿ ಮಾಡಿ ಹೇಳ ನನಗೆ.
ಸಣ್ಣ ಚಿಂತೆ ಆಗವಲ್ದದು.
ಯಾಕ?
ಅಲ್ಲ, ಮದುವೆ ಆಯ್ತು ಮೊದಲ, ಅದು ಹೆಣ್ತಿ ನೆಗದು ಬಿದ್ದು ಹೋಯ್ತು. ಹೆಣ್ಣ ಯಾರು ಕೊಡ್ಲಿಲ್ಲ, ನೀನು ಮುದುಕಾದೆ. ಹೋಗಿ ಹೋಗಿ ಈಗ ಅಂತ ಸಣ್ಣ ಹುಡುಗಿ ತೊಗೊಂಡ್ ಬಂದು ಕುಂತೀವಪ್ಪ ಮನ್ಯಾಗ.
ನಾನು ನೋಡಿದ್ನ ನೋಡಿದ್ನವ, ಮದ್ವಿ ಮಾಡ್ಸಂತ ಮಾಡ್ಸ್ಲಿಲ್ಲ. ಅದಕ್ಕಲ್ಲಿ ದುಡ್ಯಾಕ್ ಹೋಗಿದ್ನಲ್ಲ ಗೋವಾ ಕಡೆ, ಅದಕ್ಕ ನಾನು ಒಂದ್ ಕಟ್ಕೊಂಡ್ ಬಂದ್ಬಿಟ್ನಿ.
ಅಲ್ಪ, ವಯಸ್ಸಾಗಾರ ಮಾಡ್ಬೇಕು, ವಯಸ್ಸು ಮೀರಿದ ಏನ್ ಚಂದ?
ಇವ ನಾ ಹೇಳಿದ್ನಿ ಅವ್ರ ಅಪ್ಪ ಅವ್ರ ಅವಾಗ, ಕೆಳದಿಲ್ಲಿಕ್ಕಿ. ಇವ ನಿನ್ ಬಿಟ್ಟು ಬದುಕಂಗಿಲ್ಲ ನಾನು, ನಿನ್ ಬಿಟ್ಟು ಇರಂಗಿಲ್ಲ ನಾನು, ಸಾಯ್ತಿ ನಾನು ಅಂದ್ಲ. ನಡಿ.
ಅಲ್ಲ, ಇಂಥವ್ನಿಗೆ ಮೆಚ್ಚಿ ಬಿಟ್ಟಾಳ ಆಕಿ.
ಯಾಕೆ ಚಂದಿಲ್ಲ ನಾನು?
ಅದು ಚಂದ ಇದಿ. ಆದ್ರ ವಯಸ್ಕರ ನೋಡು.
ಯವ್ವ, ಹುಂಚೆನ್ ಗಿಡ ಮುಪ್ಪಾದ್ರೆ ಹುಳಿ ಏನ್ರ ಮುಪ್ಪಾಗತ್ತನ್ವಿ?
ಏನ್ ಮಾತಾಡ್ತಿಲ್ಲ? ನಾನು ಊರಾಗ ಮಾರಿ ತೋರ್ಸರ್ದಂಗ ಮಾಡಿಬಿಟ್ಟಿ. ಯಾ ಕಮಲವನ್ ಮಗ ನೋಡ, ನಿನ್ನ ಮುದುಕಾಗಿ ಮಣ್ಣಿಗೆ ನಡ್ದದ, ಈಗ ಒಂದ್ ಸಣ್ಣ ಹುಡುಗಿ ತೊಗೊಂಬಂದನಂತ ನಾನು ಉಗುಳಾಕತ್ತಾರಲ್ಲ ಊರಾಗ ಮಂದೆಲ್ಲ.
ಯಾವಾಕಿ ಉಳಿದಾಕಿ?
ಅದಾರ ಊರಾಗ, ಯಾವಾಕತ್ತಾರ ಮನೆಗೆ ಹೋಗವನ
ಹಾ, ನೋಡ್ಲಾ, ನಡಿ ಹೋಗೇ ಬಿಡ್ನು. ಬಾಳ ಮಾತಾಡತ್ತಾರ ಅವ್ರು.
ಮಾತಾಡ್ತಾರ ಮತ್ತ ಒಬ್ರಿಬ್ರ ಅವ್ರ ಹೋಗಿ ಹಿಂಗ್ ಕೈ ಮುಚ್ಚ ನಾ ಬಾಯಿಗೆ.
ಊಟ ಗಿಟ ಮಾಡಿ ಇಲ್ಲೇ?
ಯಾವ ಊಟ ಮಾಡ್ತಿ? ಆಕಿ ಎಲ್ಲಿಂದ ತಂದಿಯಪ್ಪ, ಆಕಿ ಏನ್ ತಾಗ ಕುಂದ್ರ ಒಳ ಮಣ್ಣು ಹತ್ತದ ಅಂದಂಗ. ಆ ನಮ್ಮನ್ ಜಿಗದಾಡಕತ್ ಬಿಟ್ಟ ಮನ್ಯಾಗ. ನೋಡಿದ್ರ ಇನ್ನೂ ಒಂದ್ ಕಪ್ ಚಾ ಕೊಟ್ಟಿಲ್ಲ, ಒಂದ್ ರೊಟ್ಟಿ
ಅಕ್ಕಿನ ಹೆಂಗ್ ಮಾಡ್ ಗೊತ್ತನ? ಹಂಗ್ ಕುಂದ್ರಲಿಕ್ಕಂದ್ರ ಆ ರೊಟ್ಟಿ ಹಂಚ ಕಾಸು ಅದ್ರ ಮ್ಯಾಗ ಕುಂದ್ರಸಕಿನ್, ಕುಂದಿರ್ತಾ ಗಪ್ಪಣ.
ಕುಂತಾಳ ಆಕಿ? ಯಪ್ಪ, ನನಗಾರ ಹೇಳವಲ್ದ ಆಕಿದ್ದು.
ಇಲ್ಲ, ಪೆವ್ಕಲ ಗಟ್ಟಿ ಕುಂಚ ಕುಂದ್ರಸ್ ಕುಂದಿರ್ತಾ.
ಅಲ್ಲಲ್ಲ, ಆಕಿನ ಮ್ಯಾಗ ಹೆಂಗ್ ವಿಶ್ವಾಸ ಮಾಡಿ ನೀನು? ಆಕಿನ ಮ್ಯಾಗ ಹೆಂಗ್ ಭರೋಸಾ ಮಾಡಿ ಅಂತ.
ಆಕಿ ಡಾಕ್ಟರ್, ಡಾಕ್ಟರ್, ಅವ್ರಪ್ಪ ಡಾಕ್ಟರ್.
ಒಬ್ಬಾಕಿ ಮಗಳಿಗೆ ಜಗ್ಗ ಆಸ್ತಿ ಐತಿ. ಇದು ನಮ್ದು 4 ಎಕರೆ ಹೊಲ ಎದಕ್ಕೂ ಸಾಲಂಗಿಲ್ಲ.
ಅವ್ರ ಆಸ್ತಿ ನಮಗ್ ಬರ್ತೈತೆ ಏನು?
ಅವರಪ್ಪ ಹೋಗಿ ಚುಚ್ಚುದು, ಹರಿಯುದು, ಹೊಲಿಗೆ ಹಾಕುದು, ಬರುದು.
ಅವ ಏನಾರ ಹೊಲಿಗೆ ಹಾಕುವಲ್ ಬಿಡು. ಖರೆ ನಮಗೇನ್ ಮಾಡೋದೈತಿ ಅದ ನಮ್ ಕೂಡ.
ಈ ಒಬ್ಬಾಕಿ ಮಗಳು ಬೇಕಿ ಆಸ್ತಿ ಬರ್ತೈತಿ, ರೊಕ್ಕ ಬರ್ತೈತಿ. ನಾಲ್ಕು ಮನಿ ಅದಾವು, ನಾಲ್ಕು ಕಾರ್ ಅದಾವು, ನಾಲ್ಕು ಟ್ರಾಕ್ಟರ್ ಅದಾವು, ನಾಲ್ಕು ಬೈಕ್ ಅದಾವು, ಮತ್ತೆ ಎರಡು ವಿಮಾನ ಅದಾವು, ಎರಡು ಹೆಲಿಕಾಪ್ಟರ್ ಅದಾವು.
ಆಟೆಲ್ಲ ಎಲ್ಲಿಟ್ಟಾನ? ಆಟೆಲ್ಲ ಎಲ್ಲಿಟ್ಟಾನ?
ಅವ್ರ ಮನಿ ಬಚ್ಚಲ್ದಾಗ ಇಟ್ಟಿರ್ಬೇಕು ಅನಿಸ್ತೈತಿ ನನಗೆ.
ಅಟೆಲ್ಲ ಬಸಲಾ ಹಿಡ್ದಾವಂತ.
ಹಾ, ಒತ್ತೆತ್ತಿಟ್ಟಾನಂತವ.
ಅಲ್ಲ, ಈಕಿ ಅಲ್ಲ, ಇಂಥ ಸಣ್ಣ ಹುಡುಗಿಗೆ ತೊಗೊಂಬಂದ್ಯಪ್ಪ, ನನಗರ ಏನು ಆಕಿನ ಮ್ಯಾಗ ಭರೋಸಾ ಇಲ್ಲ ನೋಡಿ, ಎಲ್ಲಿ ಓಡ್ ಹೊಕ್ಕಾಳ.
ಏಯ್, ಓಡಾಗ ನಿನ್ನವು ನಂಗೆಲ್ಲ ಮಾತಾಡ್ಬೇಡ. ಈಗ ಹೊಸ ಮದುವೆಯಾಗಿ ಬಂದಿನಿ, ಓಡೋಕ.
ಯಾ ಮದಿ ಅಕ್ಕ ಯಪ್ಪ, ನಿನಗೆ ನಾಚಿಗಿಲ್ಲ, ನನಗೆ ಶರ್ಮಿಲ್ಲ, ನಂಗೆ ಆಗೈತಿ ಇದು ಬಾಳೆ. ಹೋಗ.
ಹೋಗ್ ಹೋಗು, ಅವನ ಹೊಲ ಕಡೆ ಹೋಗ್ಬರ್ತೀನಿ ನೋಡು.
ಅಲ್ಲ, ನೀವು ಹೊಲ್ದ ಕೊಡು ಹೋಗಿ ಆಕಿಗೆ ಒಂದು ಕಪ್ ಚಾರ್ ತಂದು ಕೊಡಾಕ ಹೇಳಣ್ಣ.
ಯಾ ಅವಾಗ ಚಾ ತಂದ್ ಕೊಡು.
ಹ್ಯಾಂಗ ಹೇಳ್ಬೇಕು? ಆಕಿ ನೋಡಿದ್ರ ಅಂಜಿಕೆ ಬರಾಕತ್ತದ ನನಗೆ. ಅನುಮಾನ ಬರ್ತಾಳ, ಹಿಂಗ್ ಮಾಡಿ ಹಿಂಗ್ ಟಂಕಕ್ ಸರಸ್ವತಿಕ್ಕಿ.
ಹಾ?
ಹಿಂಗ್ ಮಾಡಿ ಹಿಂಗ್ ಟಂಕಕ್ ಸರಸ್ವತ್ಕೊಂಡ್ ಬರ್ತಾಳ ಆಕಿ.
ಒಂದ್ ಕೊಡು ತಿರುಗಿ ಶಾಲೆ ಭೂತ.
ಓಡೋದು ಅಂದ್ರೆ ಮಾಡ್ತಿ?
ಹಾ?
ಆಕಿ ಓಡೋದು ಅಂದ್ರೆ.
ನೀನ್ ಅವ್ನು ಹಿಡ್ಟ ಬಿಡ್ತೀನಿ, ಓಡ ಓಡು ಬಾಲನ್ ಬಸ್ ಬಾಯಾಗ ಮಾತಾಡ್ಬಿಡ್ದಂಗ. ನಾನು ಏನ್ ತದಳಕ್ಕಿ.
ಯವ್ವ, ಏನ್ ಹೇಳ್ತೇನಪ್ಪ, ನನಗರ ಏನೋ ಅನ್ವಲ್ದು.
ಓ ಮುತ್ತೆ, ಎಲ್ಲಿ ನಡ್ದಿ?
ಯಾಕೋ ಮಗನ ತಿಂಡಿ ಎಲ್ಲಿಂದ ಮುತ್ಯ ಅಂತಿ?
ಹಾ?
ಯಾಕಳೆ?
ಮತ್ ಮುತ್ತೆ ಅಲ್ಲಾರ ಮತ್ತೆ ಅನ್ಬೇಕು ನಿನಗ?
ಓ, ಹಿರಿಯರ ಅನ್ಬೇಕು, ಮರ್ಯಾದೆ ಕೊಟ್ಟು ಮಾತಾಡು.
ಹಾ, ಹಿರಿಯರ್ ಅನ್ಬೇಕೇನ ಹರಿಯರ್ ಅನ್ಬೇಕು ನಿನಗ?
ಹ್ಮ್, ಹರಿಯರ್ ಅಂತ ತಿಳ್ಕೊ, ಏನಾತೀಗ?
ಮುತ್ತೆ ಅನ್ನೋದು ಮರ್ಯಾದಿಲ್ಲ ಏನದು?
ಏನ್ರ ಹರಿದೈತನ? ಅರ್ಧ ಹೊಲಿಗೆ ಕೊಡ್ತೀವಿ.
ಹರಿತಿ?
ಹಾ, ಅರ್ಧ ಹೊಲಿಗೆ ಹಾಕ್ತಿವಿ.
ಏನ್ ಹರಿತಿ?
ಏನೈತ ಹರಿಯರ್ ಅಂದಿಲ್ಲ. ಹ್ಮ್, ಹೇಳಿ, ಎದಕ್ ನಿಂದ್ರಿಸಿದಿ, ಎದಕ್ ಕುದ್ರಿದಿ?
ಹೇಳ್ದ ಏನು, ಮೊನ್ನೆ ಎಲ್ಲೋ ಗೋವಾಕ್ ಹೋಗಿದತ್ತಲ್ಲ, ಏನ್ ಮಾಡಕದ ಬಂದಿ?
ಆ?
ಗೋವಾಕ ಹೋಗಿದಲ್ಲ, ಅಲ್ಲಿ ಹೋಗಿ ಏನ್ ಮಾಡಿದ ಅಂದ.
ಹಾ. ಗೋವಾಕ್ ಹೋಗಿ ಏನ್ ಮಾಡ್ತಾರ? ಬೀಚ್ನಾಗ ಅಡ್ಡಾಡಿ ದುಡ್ಕೊಂಡ್ ಬಂದಿನಿ ನೋಡು.
ಎಟ್ ತಂದ್ರ ಅಕ್ಕ?
ಅದನ್ನ ತಗೊಂಡ್ ನೀ ಏನ್ ಮಾಡೋಲೆ ನಮ್ಮ ಮನಿದ?
ಕೇಳ್ದ ಮತ್ತೆ ಹಂಗ್ಯಾಕ್ ಬಾಯಿ ಬರ್ಲಿಕತ್ತಿದಿ?
ರೊಕ್ಕ ರೊಕ್ಕ ರೊಕ್ಕ, ಎಷ್ಟು ಬೇಕಲ್ಲೇ ರೊಕ್ಕ ನಿನ್ನ ನೋವು ನಿನಗ ಎಷ್ಟ್ ಬೇಕ?
ಹಾ?
ಮಗನ.
ಏನು ಮತ್ತೆ, ಏನು ಭಾರಿ ಆಗಿದೆ, ಏನ್ ದಾಡಿ, ಏನ್ ಮಿಶಿ.
ನಿನ್ನ ನೋವು ಕಾಲು ಮುಗಿತೀನಿ, ಮುತ್ತೆ ಅನ್ಬರ್ಲಿ ಬೋಸುಡಿಕೆ.
ಮುತ್ತೆ ಅಲ್ಲರ ಏನ್ ಅನ್ಬೇಕು?
ಮಾನವ ಮನುಷ್ಯ ಅನ್ಬೇಕು.
ಅಣ್ಣ ತಮ್ಮಟಿಗೆ ಮಾರೇವನ, ಮುತ್ತೆ ಎಲ್ಲಾರ ಮತ್ತೆ ಅನ್ಬೇಕು ನಿನಗ?
ಓ ಅಣ್ಣಾರ ಅಂತಾನು.
ಏ ಅಣ್ಣಾರು ಅನ್ನಂಗಿಲ್ಲ ನಾನು.
ಮತ್ತೇನ ನಾವು?
ಮುತ್ತೇನ ಅಂತೀನಿ.
ಹಂಗ ಅನ್ಬಾರ್ದಿಪ್ಪ. ಹೇಳಿ, ಎದಕ್ ನಿಂದಿಸ್ಕೊಂಡಿ?
ಏನೋ ಒಂದು ಹುಡುಗಿ ತಂದೆತ್ತಲ್ಲ ಮತ್ತೆ, ಯಾವುದು?
ಆ?
ಹುಡುಗಿ ತಂದೆತ್ತಲ್ಲ, ಯಾವ್ದಕ್ಕೋ?
ನಾ ಹುಡುಗಿ ತಂದಿನಂತ?
ಹ್ಮ್.
ಯಾವ ಹೇಳಿದವ?
ಇಲ್ಲ, ಹಿಂಗೆ ಮಾತಾಡಕತ್ತಾರ, ಅದಕ್ಕೆ ನಾ ಕೇಳ್ದ ಮತ್ತೆ.
ಯಾವ ಮಾತಾಡ್ದವ?
ಹಿಂಗೆ ಊರಾಗ ಮಾತಾಡ್ತಾರ.
ಶಿವ, ಮನ್ಯಾಗ ಒಂದು ಪ್ಯಾನ್ ಇಲ್ಲ, ಎಸಿ ಇಲ್ಲ. ನಡಿಲ್ಲ ಹೊರಗೆ ಗಿಡದ ನಳಗಿರ ಕುಂದ್ರ ಮತ್ತ. ಇವ ಇದಂಗ ಕೂತದಲ್ಲ ಇದಿ, ಎಲ್ಲಿ ಕುಂದ್ರಬೇಕು ಯವ್ವ ಈಗ?
ಆ ಹೆಣ್ಮಗಳ, ಈ ಕಡೆ ಬಾ.
ಯಾಕ್ರಿ?
ಯಾಕ್ರಿ? ಅಲ್ಲ, ಲಗ್ನ ಮಾಡ್ಕೊಂಡ್ ಬಂದಿ ನನ್ನ ಮಗನ ಜೋಡಿ, ಏನ ಅತ್ತಿಗೆ ಏನ್ ಒಂದ್ ಕಪ್ ಚಾ, ಒಂದ್ ಚರ್ಗಿ ನೀರ, ಒಂದ್ ರೊಟ್ಟಿ ಏನ್ ಕುಡುದು ಏನು ಎಚ್ಚರಿಲ್ಲ?
ಎಲ್ಲ ನಾನ ತಂದ್ ಕೊಡ್ಬೇಕನ್ ಹೋತೋರಿ ಮನ್ಯಾಗ ಅವಲ್ಲ.
ಅಲ್ಲ, ಮತ್ತೆ ನೀ ಎದಕ್ ಬಂದಿ?
ಸುಮ್ ಕೂತ್ ಉಳುಕ್ ಬಂದೀನಿ.
ತುಳುಕ್ ಬಂದಿ? ಇವ ನಮ್ಮದು ಬಡತನ ಪರಿಸ್ಥಿತಿ ತಾಯಿ, ನಾವು ಆಗ ಮಾಡಿ ಆಗತ್ತೀನವ್ರು ಇಲ್ಲಿ ಕೂತ್ ಉಳಾಕ ನಾವೇನ್ ದೊಡ್ಡ ಸಾವ್ಕಾರ ಅಲ್ಲ.
ನಿನ್ ಮಗ ದೊಡ್ಡ ದೊಡ್ಡ ಬಿಲ್ಡಪ್ ಕೊಟ್ಟು ಕಡ್ಕೊಂಬಂದ ನನಗೆ ಇಲ್ಲಿ.
ಕರ್ಕೊಂಬಂದ್ರ?
ನಮ್ಮ ಅಪ್ಪನ ಮನ್ಯಾಗ ನಾ ರಾಣಿ ಹಂಗಿದ್ದ.
ರಾಣಿ ಹಂಗಿದ್ದಾಕಿ ಇಲ್ಯಾಕ ಬಂದಿದ್ಯವ್ವ?
ನಿನ್ ಮಗನ್ ಮಾತ್ ಕೇಳಿ.
ನನ್ ಮಗ ಏನ್ ಹೇಳ್ದ ನಿನಗ?
ಮನಿ ಅದ, ಆಸ್ತಿ ಅದ, ರೊಕ್ಕವ, ಕಾರ್ ಅದ, ಬಂಗ್ಲೆ ಅದ, ದೊಡ್ಡ ದೊಡ್ಡ ಬಿಲ್ಡಪ್ ಹೇಳ್ದ ನಿನ್ ಮಗ.
ಅದೆಲ್ಲ ಒಯ್ಯಾಕ ಬಂದಿ ನೀ?
ಹ್ಮ್.
ಯಾಕ್ರ ಯಾವಾಗ ಕೊಡ್ಬೇಕು ನಿನಗ?
ಕೊಡ್ಲಾರ ಏನ್ ಮಾಡ್ತೀರಿ, ಸೊಸಿ ಇದ್ದಿನ.
ಸೊಸಿ ಇದ್ದೇವ, ಇದಕ್ಕೆ ಇದ್ದಾನ ಸೊಸಿ, ಬರೀ ಆಸ್ತಿಗೆ ನೋಡೇ ಬಂದಂಗ ಕಾಣಿಸ್ತೀನಿ.
ಹ್ಞೂ ಮತ್ತ.
ಮನ್ಯಾಗ ಇದ್ದವ್ರಿಗೆ ನೋಡೋದು ಮಾಡೋದು ಏನಿಲ್ಲ.
ನಾ ನೋಡ್ಬೇಕು ನಿಮಗ.
ಒಂದ್ಚಾರ್ ನೀರ ಸುರು ಯಾವ ಕೊಡ ಎತ್ತಾರ ಸುರು ಮೈ ಮ್ಯಾಗ.
ಸುರಿಸ್ತೀನಿ ಬಾ.
ಕರೆನ ಸುರು ಬಿಡ್ತಾ ಏನು?
ಹ್ಞೂ ಮತ್ತ.
ಅಲ್ಲ ಆನೇನ ಏನ್ ಖಬರ್ ಗಾಡಿದ್ದೆ ಆನೇನ?
ನೀ ಕಬರ್ ಕಟ್ಟಿದಿ.
ಯಾಕೋ ಈಕಿಂದು ಚೇಂಜ ನಡ್ದ ಮಾತ. ಆಸ್ತಿ ಅದ, ಅದು ಅದ, 20 ಸಲ ಅದೇ ಎಲ್ಲ ಕೊತ್ತಾಳ. ಎಲ್ಲಿ ಇದ್ದಾಟ ಮನೆಯಿಂದೆಲ್ಲ ಬರ್ಸ್ಕೊಂಡು ಹೋಗ್ಕೊಳ, ಏನ್ ಮಾಡ್ತಾಳ ಇನ್ನ? ಈಗಿನ ಕಾಲದ ಹೆಣ್ಮಕ್ಳು ಚಲೋರ್ ಬಲ್ಲಿ ನಿಂದ್ರವಲ್ರು. ನನ್ನ ಮಗಂದು ನೋಡಿದ್ರು ವಯಸ್ಸಾಗ್ಯದ, ಇದೇನು ನಿಂದಿರ್ತದೇವ? ನನ್ನ ಮಗ ಮಾಡುತ್ತಿನ ಬುದ್ಧಿ ಮಾಡಿ ಕೇಸಂದ್ರ ಆಕೆಗೆ ನಂಬಿ ತಂದದ, ಈಕೆ ಎಲ್ಲ ಹುಡ್ಕೊಂಡು ಹೋಗಂಗೆ ಕಾಣ್ತಾಳೇನು. ಓ ತಾಯಿ, ಅಲ್ಲ ಚಂದ ಮಾಡೋಣದ ಕಲಿ ಏನೇನ ಹುಚ್ಚಿ ನೀ ಏನು ಯಾಕೋ ನಮಗ ಮನ್ಷ್ಯಾಗ ಹೆದರ್ಸೆ ಬಿಟ್ಟಿ ಅಲ್ಲ ನೀನು, ಬರೇ ಅಂತರ್ಲೆ ನಿಂತು ಬಿಟ್ಟಿ, ಕಾಲ ನೆಲಕ್ ಹತ್ತವಲ್ಲ ನೀನು.
ನಾನ್ ಮಾಡಿ ನಿಮಗ.
ಮತ್ತೆ ಮನಿ ಸಂಸಾರ ಹಿಡಿದು ಸಂಸಾರ ಮಾಡಬಲ್ಲಿ ಇದೇನು? ಅಲ್ಲ, ಗಂಡ ಮುಂಜಾನೆ ಅದು ಹೊಲ್ದಾಗ ಹೋಗ್ಯಾನ, ಏನೋ ಜೋಳ ಕೊಯ್ದಿಲ್ಲ, ಹಿಂಗ್ಟಾಗ್ಯಾವ ಪೂರ ಒಟ್ಟು ಮಳಿ ಬರಾಕತ್ತದ. ಅದು ಏನೋ ಮಾಡಾಕ್ ಹೋಗ್ಯದ ಮಗ ಹೊಲ್ದಾಗ, ಅದಕ್ಕ ನೀರ ನುಚ್ಚ ಏನು ಇಲ್ಲ.
ಮನಾರ ಐದ್ ಬಡ್ದಿತ್ತು ಮಾರಿ ಮುಂದ.
ಯಾವಾಗ ಬಡ್ದೇವ? ಅಲ್ಲೇ ಬಗ ಎದುರೇ ಕೂತಿನ ಬಾಗಿಲ್ ತಗನ ದಾಟಿ ಬಂದಿ, ಅಲ್ಲಿದ್ ಬಂದ್ ಇಲ್ಲಿ ಕುಂತೆ.
ಎಲ್ಲದಕ್ಕೂ ಮೂಲಿ ಆಗಿದೀನಿ.
ಏ ನಾ ಮೂಲಾಗಿ ನೀವು ನನಗ ಇಟ್ಟು ಇಸಾಗ ಸಾಕು ಆಗ್ತದ, ನೀ ಒಂದಿಟ್ಟು ಕಿಮ್ಮತ್ ಕೊಡು.
ನೀ ಕಿಮ್ಮತ್ ಕೊಟ್ಟಿ, ನಾನು ಕಿಮ್ಮತ್ ಕೊಡ್ತಿದ.
ಏನ್ ಕಿಮ್ಮತ್ ಕೊಡ್ಬೇಕ? ಪೂಜೆ ಮಾಡ್ಲೇನ?
ನಾನು ಪೂಜೆ ಮಾಡ್ಯಾನ?
ಮಾಡ್ಬೇಕು.
ನೀನು ಮಾಡ್ಬೇಕು.
ಇವ ಇದೇನದ್ ಮತ್ತೆ ಮಾಡಿ ಕಸಬಾರಿಗೆ ಅಂತದ್ ಎದ್ರ ಮಾತಾಡ್ಕೋತ ಎಲ್ಲಿ ತಂದು ಮೂಲ ಮಾಡ್ರಿ ಅದ್ರ ಒಳಗಾಲ ಆಲ್ ಅದ್ರದ್ದು.
ತೋರಿಸ್ತೀನಿ ಯಾತಗೆ ನಾ ಸೊಸಿ ಆಗ್ಯಾರ. ನಿನಗಾದರೂ ಜರ ಮಾಳ್ ಮಾಡೀನಿ, ಇಬ್ರಿಗೆ ಪೂರಾ ಮಾಳ್ ಮಾಡಿ ಹಿಂಗಾದ್ರೂ ಮನೇಲಿ ಇರು. ಇಲ್ಲಿ ಹಂಗಾರೆ ಆಸ್ತಿ ಬರ್ಕೊಂಡು ಕಿತ್ತು ಬಿಡ್ಬೇಕು ಜಾಗ ಇಲ್ಲಿ. ಇವೆಲ್ಲನ ಕಾಣಲಾಗ್ಯಾನಲ್ಲ, ಇವನ್ ಬಲ್ಲೆ ಹೋಗ್ತೀನಿ.
ರೀ.
ಓ.
ಬರ್ರಿ, ಎಟ್ಟತ್ ಕೆಲಸ ಮಾಡ್ತೀರಿ, ಬರ್ರಿ ಮನಿಗೆ ಹೋಗೋನು.
ಯಾಕೋ ಇಷ್ಟ ರಮ್ಸ ಕುಂತಿ?
ಏನೇ ಇಲ್ರಿ, ಎಟ್ಟತ್ ಕೆಲಸ ಮಾಡ್ತೀರಿ ಹೊಲ್ದಾಗ, ಬರ್ರಿ ಮನಿಗೆ ಹೋಗೋನು.
ಬುತ್ತಿ ತಂದಿಲ್ಲನು?
ಅಯ್ಯೋ, ಬುತ್ತಿ ಒಂದ್ ಮರ್ತ್ ಬಂತೋರಿ, ಮನಿಗೆ ಹೋಗೋಣ ಮತ್ತ ಬರ್ರಿ.
ಅವ್ವ ಉಂಡಾಳಿಲ್ಲ?
ಅವ ಉಂಡಾ ಬರ್ರಿ.
ಉಂಡಾಳ?
ಹ್ಮ್. ಅವಾಗ
ಅವ್ವ ಇಟ್ಟು ಬರ್ತಿದ್ ನಡಿ.
ಇರ್ಲಾಕ್ ಬರ್ರಿ.
ಹ್ಮ್, ನಡಿ.
ಅವಾಗ ಊಟ ಹಾಕ್ಬೇಕತ್ತ.
ಬಂದ್ರಿಪ್ಪ?
ಹಾವ.
ಅದೇ ಕೂತೀರಿ?
ಯಾಕಪ್ಪ? ಹ್ಞೂ, ಕುಂತೀನಿವ.
ಚಾ ಮಾಡ್ಕೊಂಡ್ ಬರ್ತೀನಿ ಕುಂದ್ರಿ.
ಹಾ.
ರೀ, ಕೈ ಕೈ ಮಾರಿ ತಗೊಂಬರ್ರಿ, ಉಳ್ಳಾಗತ್ತೀರಿ.
ಹ್ಮ್ ಇವ.
ಬಿಡ್ಜವಾಗಿ ರೇಪ ಗಂಡ ಹೆಂಡತಿ.
ಏ, ಭಾಳ ಜೀವದಳವ ನನ್ನ ಆಕಿ.
ಇವತ್ತ ನನಗೆ ಎಕಡೆ ಬಿಟ್ಟ ಕಡೆ ಮಾತಾಡ್ಯಾಳ.
ಯವ್ವ, ಅಲ್ಲೆಲ್ಲ ತಿಳಿಸಿ ಆಕಿ ಹೊಲ್ದಾಗ.
ಹ್ಮ್.
ನೀ ಅದಕ್ಕೆ ಈಗ ಮಾಡ ಯವ್ವ, ಕೈ ಮುಖ ತಕೊಂಬ ಅಂದಾಳ, ಊಟ ಊಟ ಮಾಡ್ತಾಳ. ನೀನು ಬರ್ತಿದ್ದೆ ಬಾ ಉಣ್ಣಾಕ.
ಅಯ್ಯೋ, ಬರ್ತಿದ್ರ ಬಾ. ಅಯ್ಯ ಬೇಡ ಯಪ್ಪ, ಒಂದ್ ಕಪ್ ಚಾ ಕೊಡ್ತೀನಿ ಅಂತ ಕೊಡ್ವಾಳಕ ಜೀವ ಆಗಾಳ ನೋಡು.
ಹಾ, ನಾನು.
ಅಯ್ಯವ್ವ, ಇರ್ವಲ್ ಬಿಡಪ್ಪ, ವಯಸ್ಸಾದ್ರೂ ಇಂಥ ಒಂದು ಹುಡುಗಿಗೆ ತಂದು ಮಾಡಿ ಉಣ್ಣಾಕತ್ತಿ, ಉಂಡ್ರೆ ಚಲೋ ಐತಿ, ಹೆಚ್ಚಕರೆ ಆಗಿ ಚಲೋ ಇರಲಿ. ಆದ್ರೆ ಆ ಹುಡುಗಿ ಚೇಂಜ್ ಆದ ಲೆಕ್ಕ ನೋಡ್ಬೇಕಾದ್ರ ಏನು ಕಾದತ್ತೋ ಏನೋ ಯಾರಿಗೂ ಗೊತ್ತು. ಯಪ್ಪ, ಇಂಥದ್ದೆಲ್ಲ ಮನಸ್ಸಿನಾಗ ಬರಬಾರ್ದು, ಚಂದ ಇದ್ರೆ ಸಾಕು ಬಿಡತ್ತೆ.
ರೀ, ಹಂಗಾಗೈತ್ರಿ ಊಟ ಚಂದ ಆಗಿತ್ತಲ್ರಿ?
ಓ, ಏ ಚಲೋ ಆಗಿತ್ತು ಬಾ.
ರೀ,
ನಿನ್ನ ಕಟ್ಕೊಂಡ್ ಬಂದಿದ್ಕೂ ಸ್ವಾರ್ಥಕ ಆಯ್ತು ನೋಡ್ ನಾನು.
ನಿಮ್ ಕಡೆ ಒಂದ್ ಕೆಲಸ ಐತ್ರಿ ನಮ್ದು.
ಏನ್ ಹೇಳ ಕೆಲಸ ಅಂತದೇನೈತಿ?
ನಮ್ಮ ಅವ್ವ ಅಪ್ಪಂದು ಆಸ್ತಿ ಬರ್ಬೇಕಂದ್ರಲ್ರಿ, ನಿಮ್ಮ ಅವ್ವಂದು ನಿಮ್ದು ಸಹಿ ಬರ್ಬೇಕಂತ.
ಹಾ. ನಿನ್ನ ಆಸೆ ಬರ್ಬೇಕಂದ್ರ ನಂದು ನಮ್ಮ ಅವನ್ ಸಹಿಬೇಕಾ?
ಹ್ಮ್.
ತಡಿ, ಹಂಗಂದ್ರ ಕರ್ ಯಾವ.
ಏ, ಕರಿಬೇಡ ಕರಿಬೇಡ್ರಿ, ನಾನೇ ಹೋಗಿ ಸಹಿ ಮಾಡ್ಸ್ಕೊಂಡ್.
ಹ? ನಮ್ಮ ಅವ್ವನ್ ನೀವು ಸಹಿ ಮಾಡ್ಸೋ ಬರ್ತಿ?
ಹ್ಮ್.
ಅದೀಗ ನಾ ಮಾಡ್ಬೇಕು.
ಹ್ಞೂ.
ಹಾ, ಕೊಡು. ಪೆನ್ ಪೇಪರ್ ತರ್ಲ ಇಲ್ಲಿ.
ಹ್ಞೂ ರೀ, ಅದೇ ನಮ್ಮ ಅವ್ವಪ್ಪನ ಆಸ್ತಿ ರೀ.
ಓ, ಬ್ಲಾಕ್ ಇದು.
ಹ್ಞೂ.
ಅಲ್ಲ, ನೀನು ನನಗೆ ಸಹಿ ಮಾಡಕ್ ಬರಲ್ಲ, ನೀ ಹಬ್ಬಟ್ಟು ಓದ್ತೀನಿ.
ಅಭ್ಯಾಸ ಹೋಗ್ತೀರಿ? ಅತ್ತಿರಿ, ಏನ್ ಮಾಡಾಕತ್ತೀರಿ?
ಯಾಕವ್ವ? ಏನಿಲ್ಲ ಇವಾಗ ಕುಂತೀನಿ. ಇದೇನು ಹಿಡ್ಕೊಂಬಂದ್ ಕೈಯಾಗ?
ನಮ್ಮ ಆಸ್ತಿ ರೀ.
ಹಾಂ.
ನಮ್ಮ ಅಪ್ಪನ ಆಸ್ತಿ ಅದ, ನಿಮ್ ಸಹಿ ಬೇಕತ್ರಿ.
ನಿಮ್ಮ ಅಪ್ಪನ ಆಸ್ತಿಗೆ ನಾವ್ಯಾಕೆ ಸಹಿ ಮಾಡ್ಬೇಕು?
ನಿಮ್ಗೆ ಆಸ್ತಿ ಬರತ್ರಿ.
ಅಲ್ಲ, ನಾ ಅವ್ರು ನಾವು ಸಹಿ ಮಾಡಿದ್ರೆ ಹೆಂಗೆ ಆಸ್ತಿ ಬರ್ತದೆ? ನಿಮ್ಮ ಅಪ್ಪ ಸಹಿ ಮಾಡ್ಕೊಡ್ಬೇಕು ನಮ್ಗೆ ನಮ್ಮ ಹೆಸ್ರ ಮ್ಯಾಗ.
ಅಲ್ರಿ, ನೀವು ಸಹಿ ಮಾಡ್ಬೇಕ್ರಿ.
ಹಾಂ, ನಿಮ್ಮ ಆಸ್ತಿ ನಮಗೆ ಬರ್ತೈತೇನ?
ಹ್ಞೂ ರೀ.
ನನ್ನ ಮಗ ಇಲ್ಲೇನ?
ಒಳಗದಾರಿ.
ಕರ್ಲೆ ನನಗೆ?
ಬೇಡ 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 ರೀ, ಅವ್ರದ್ದೆಲ್ಲ ಆಗೇತ್ರಿ, ಊಟ ಮಾಡಿ ಮಕ್ಕೊಂದಾರಿ, ನೀವು ಮಾಡ್ರಿ.
ಸೈ ಮಾಡ್ಯಾನೀಗ?
ಹ್ಞೂ ರೀ.
ಅಯ್ಯೋ ನನ್ನ ಮಗನ ಮಾಡ್ಯಾನಂದ್ರ ಅವ ಶಾಣೆ ಅಂತ. ಏನು ಶಾಣೆ ಅಂತೀನಿ ಬಾ, ಶಾಣೆ ಹೋಗಿ ಸಿಂತರ್ಗೆ ಬಿದ್ದೈತಿ. ಏನು ಹೊಡ್ಕೊಂಡು ಬಂದಳು ಏನು?
ಅತ್ತಿರಿ.
ಅದಕ್ಕೂ ಓ.
ಸರಿ ಮಾಡ್ರಿ.
ಸೈ ಇದು ಬರ್ಲ ಯವ್ವ, ನಾ ಹೆಬ್ಬಟ್ಟ ನಾವು ತಾಯಿ ಮಗ ಸಾಲಿ ಕಲ್ತಿಲ್ಲ.
ಬರ್ತಾರೆ ನಿಮ್ದು ಯಾವ್ದ್ರ?
ಬಿಡು ಯವ್ವ, ಕೈ ತೂತಾಕೈತೆ ಕಡಿ. ಎಲ್ಲಿ ಮಾಡ್ಲಿ?
ಇಲ್ಲೇ ಮಾಡ್ರಿ.
ಏನು ಆಟ ಹೊಡ್ಕೊಂಡು ಕುಂತಳು ಯವ್ವ. ಇದ್ರ ಬಾಯಾಗ ಮಾಡೋ ನನ್ನ ಮಗನಿಗೆ ಬುದ್ಧಿ ಇಲ್ಲದಕ್ಕನ ಇದಕ್ಕೆ ತಂದಿಟ್ಟಿದ್ದ. ಏನು ಬುದ್ಧಿ ಇಲ್ದ ತಾನು ಸಹಿ ಮಾಡ್ಯಾಕ ನಾನು ಕರಿನೂ ಸಹಿ ಮಾಡ್ಕೊಂಡು ಹೋದಳು. ಏನೋ ಕಾದತಿ.
ಹಾ, ಈಗ ಸಮಾಧಾನ ಆಯ್ತು ನೋಡುವ. ಎಲ್ಲ ಆಸ್ತಿ ಪತ್ರ ಮ್ಯಾಗೆಲ್ಲ ಸಹಿ ಆಯ್ತು. ಆಯ್ತು, ಈಗ ಸಿಹಿ ಸುದ್ದಿ ನಾನು ಹುಡುಗ ಹೇಳ್ಬೇಕಲ್ಲ, ಈಗ ಫೋನ್ ಹಚ್ಚಿ ಕರ್ಸೋನತ್ತ. ಯಾಕೋ ನನ್ ರಾಜ ಟಂಕ್ಷನ ಕೂತಿಲ್ಲ?
ಬಾರ ನನ್ನ ಬಂಗಾರ, ನಿನ್ ಸಂಬಂಧ ಕಾಯ್ಕೊಂತ ಕುಂತಿದ್ದೆ ಎಷ್ಟೊತ್ತನ. ಏನಾಯ್ತು? ನಾ ಹೇಳಿದ ಕೆಲಸ ಎಲ್ಲ ಮಾಡಿದಿಲ್ಲ?
ಹ್ಞೂ, ಎಲ್ಲ ಆಯ್ತು.
ಎಲ್ಲ ಇದ್ರ ಮೇಲೆ ಸೈನ್ ಮಾಡಿಸಿದಿ?
ಹ್ಞೂ.
ತೋರ್ಸು. ನಿನ್ ಗಂಡಂದು ನಿಮ್ಮ ಅತ್ತೆದು ಇಬ್ಬರದ್ದು ಸಹಿ ಆಯ್ತಲ್ಲ?
ಹ್ಞೂ.
ಹಾ, ನಿನ್ ಗಂಡಂದು ಇಬ್ರು ಹೆಬ್ಬಟ್ಟೆ?
ಹ್ಞೂ, ಒಬ್ಬಟ್ಟೆ.
ಇಬ್ಬರು ಸಹಿ ಮಾಡಿಸಿ ಅಲ್ಲ?
ಹ್ಞೂ.
ಯಾರ ನನ್ನ ಬಂಗಾರ, ಹಿಂಗಿರ್ಬೇಕು ನಾನು ಹುಡುಗಿ ಅಂದ್ರ. ಈಗ ಒಂದ್ ಕೆಲಸ ಮಾಡೋಣ. ಈಗ ಆಸ್ತಿ ಅಂಕರ ಎಲ್ಲ ಅದ್ರ ಮ್ಯಾಗ ಸೈನ್ ಆಯ್ತು ಇಬ್ಬರದು. ಈಗ ಇವತ್ತ ಬಿಟ್ಟು ಓಡಿ ಹೋಗೋದು ಬೇಡ.
ಹ್ಞೂ.
ದೊಡ್ಡ ಬರ್ತವ್ರಿಗೆ. ಇದೇನೈತಿ ಕಾಕಲ್ ಪತ್ರ ನನ್ನ ಕೈ ಕೊಡು.
ಹ್ಞೂ.
ನಾ ಒಯ್ತೀನಿ.
ಹ್ಞೂ.
ನಿನಗೇನೈತಿ, ನಾಳೆಗೆಲ್ಲ ನಾಳೆ ತೊಗೊಂಡು ಹೋಗ್ತೀನಿ ನಿನಗೆ.
ನಾಡ್ದೆ ಏನೋ ಅನ್ನಕ್ ಹೋಗ್ಬ್ಯಾಡ ನೀ, ನಂಗೆ ಇವತ್ತೇ ಕರ್ಕೊಂಡ್ ಹೋಗು, ನಿಂದ್ರಲ್ಲ ನಾ ಇಲ್ಲಿ.
ಪ್ಲೀಸ್, ನನ್ನ ಸಂಬಂಧ ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೋ.
ಎಟ್ಟದ ಅಡ್ಜಸ್ಟ್ ಮಾಡ್ಕೊಂಡ್ ಹೇಳು.
ನಾಳೆ ಕರ್ಕೊಂಡು ಹೋಗ್ತೀನಿ ನಿನಗೆ. ನಾಳೆಗೆ ಓಡಿ ಆಯ್ತು, ನಮ್ದು ಕೆಲಸನ ಆಗೈತಿ. ಹೆಂಗೋ ಆಸ್ತಿ ಪತ್ರ ಮ್ಯಾಗ ಎಲ್ಲಾರ್ದು ನಿನ್ನ ಗಂಡದ್ದು ನಿಮ್ಮ ಅತ್ತೆದು ಸಹಿ ಮಾಡಿಸಿ.
ನಾ ನಿಂದ್ರಲ್ಲ ಅಂದ್ರೆ ನಿಂದ್ರಲ್ಲ, ಇವತ್ತೇ ಬನ್ನಿ.
ಇವತ್ತು ಒಂದಿನ ಇರು ಅವ್ರ ಮನ್ಯಾಗ, ನಾಳೆ ಕರ್ಕೊಂಡು ಹೋಗ್ತೀನಿ ನಿನಗೆ. ಆಯ್ತು, ನಾಳೆಗೆ ಹೋಗೇ ಬಿಡೋನು. ನಮ್ಮ ಕೆಲಸ ಆಗೈತಲ್ಲ, ಮತ್ತೇನೈತಿ ನೀನು ಇರಾಕ ಅಲ್ಲಿ ಏನಿರ್ತಿ? ನಾಳೆಗೆ ಹೋಗೇ ಬಿಡೋಣ ನಾವು. ನಿನಗೆ ಮೋಸ ಮಾಡಕತ್ತಿಲ್ಲ ನಾನು. ಇನ್ನೂ ಏನು ಇದನ್ನ ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ನಿನಗೆ ಮೋಸ ಮಾಡಕತ್ತಿಲ್ಲ ನಾನು. ನನ್ನ ಬಂಗಾರಿ, ಒಂದು ಕೆಲಸ ಮಾಡ್ತಿ ಈಗ?
ಹ್ಞೂ.
ನಾ ಹೇಳಿದ ಕೆಲಸ ಎಲ್ಲ ಮಾಡಿ ಸೈನ್ ಮಾಡಿಸಿ ಆಸ್ತಿ ಅಂಕರ ನಮ್ಮ ಹೆಸ್ರಲ್ಲಿ ಆಯದಂಗೆ. ಈಗ ಇನ್ನೊಂದು ಕೆಲಸ ಬಾಕಿ ಐತೆ, ಅದೊಂದು ಮಾಡ್ತಿ?
ಏನು ಹೇಳು?
ನಿನ್ನ ಗಂಡಗ ರಂಬಿಸಿ ಇಲ್ಲಿ ಕರ್ಕೊಂಬಾ.
ಹ್ಞೂ.
ಅವನಿಗೆ ಬಾಯಾಗ ನುಗ್ಗಿಸ್ಬಿಡೋನು. ಅವ ಇದ್ರೆ ನಮ್ಗೆ ತೊಂದ್ರಿ.
ಹೆಂಗೆ ಹೊಕ್ಕಿ? ಆಸ್ತಿ ಅಂದ್ರೆ ಮತ್ತೆ ಅವ್ರ ಮನ್ಯಾಗ ಅವ್ರು ಇರೋರೇ, ನಮಗೆ ಮುಂದ್ರ ಭಾಳ ತೊಂದ್ರೆ ಐತೆ ಅದು. ನಿನ್ನ ಗಂಡಗ ಕೊಲೆ ಮಾಡಿಬಿಡುನು. ನಾ ಹೇಳ್ದಂಗೆ ಕೇಳಿ ನೀನು. ಹೋಗು, ನಿನ್ನ ಗಂಡಗ ರಂಬಿಸಿ ಕರ್ಕೊಂಬಾ ಇಲ್ಲಿ. ಮುಂದಲ್ ಪ್ಲ್ಯಾನ್ ನಾ ಹೇಳ್ಕೊಡ್ತೀನಿ, ಟೆನ್ಷನ್ ತೊಗೊಬೇಡ, ಹೋಗಿ ನೀ. ನಾ ಇರ್ತಾನೆ, ಹೆದರ್ಬೇಡ ನೀನು, ನಾ ಎಲ್ಲ ಮಾಡ್ತೀನಿ, ಹೋಗಿ ನೀ. ನಿನ್ನ ಗಂಡ ರಂಬಿಸಿ ಕರ್ಕೊಂಬಾ ನೀ, ಹೋಗಿ ಜಲ್ದಿ, ಹೋಗಿ ಜಲ್ದಿ ಬಾ.
ನಡ್ರಿ.
ಎಲ್ಲಿ ಕರ್ಕೊಂಡ್ ಹೊಂಟಿ ಏನ?
ಹೊಲ್ದಾಗಾರ ಅಡ್ಡಾಡ್ ಬಾ ನಡ್ರಿ.
ಅಡ್ಡಾಡ್ ಅಡ್ಡಾಡ್ ಬ್ಯಾಸರ ಮುಕ್ಕೊಂಡಿನಿ ಹೊಲ್ದಾಗ ಅಡ್ಡಾಡಕಂತ.
ನಡ್ರಿ.
ಅಲ್ಲಿ ಏನ್ ಮಾಡ್ತಿ ಅಡ್ಡಾಡ್ ಹೊಲ್ದಾಗ?
ಏನ್ರ ಮಾಡು ನಡ್ರಿ.
ಎಲ್ಲಿ ನಡ್ದೆ ಬಂಗ್ಯಾಕ ನಿಂತ್ಕೊಂಡಂಗ ಎಲ್ಲಿ ಕರ್ಕೊಂಡ್ ನಡ್ದೆ?
ಈ ಅಡ್ಡಾಡ್ ಬರ್ತಾವಂತ ಯವ್ವ, ಬ್ಯಾಸರ ಆಗೈತೆ ಅಂತ ಅಕ್ಕಿಗೆ.
ಇಲ್ಲಿ ಅಡ್ಡಾಡ್ ಬರ್ತಾರ್ರಿ.
ಅಲ್ಲಿ ಇಲ್ಲೇನಾಯ್ತು ಅಡ್ಡಾಡೋದು? ಈಗ ಹೊಲ್ದಾಗೇನು ಸೀಟಿ ಏನ ಎಲ್ಲಾರು ಸೀಟಾಗ ಹೋಗಂದ್ರ ನಾಳೆಗೆ ಈಗೇನ್ ಮಾಡ್ತಾವ ಮಕ್ಕಳು?
ಯವ್ವ ಅಡ್ಡಾಡ್ಸ್ಕೊಂಡ್ ಬರ್ತೀನಿ ತಡಿ, ಮತ್ತ ಅಕ್ಕಿ ಅದಕ್ಕೂ ಸಿಟ್ಟಾಕ.
ಜಲ್ದಿ ಬರ್ರಿ.
ಹಾ, ಅನ್ನಿಸುತ್ತಿದೆ ಯಾಕೋ ಇಂದು ನನ್ನ ಹೆಂಡತಿ ನನಗೆ ಇಂದು. ಅಲ್ಲ ನೀನ ನನ್ಗೇನಿದು ಬಾಯಿ ಹೊಸ್ದಾಗೇನ ಬಾಯಿ ಕರ್ಕೊಂಬಂದಿಯಲ್ಲ?
ನೋಡ್ರಿ ನೀರ್ ಅಡ್ ಚಂದ ಅದಾವ ನೋಡ್ರಿ, ಅಡ್ ಚಂದ ಐತಿ ಬಾವಿ.
ನೀರ್ ಅಡ್ ಚಂದ ಅದ ಗೊತ್ತೇ ಇಲ್ಲ ನೋಡ್ ನನಗ. ಅಲ್ಲಿ ನೋಡಿ ಮೀನ್ ಐತಿ ನೋಡ್ ಮೀನ್ಗ.
ಹ್ಮ್.
ಅವ್ವ
ಇವ ಯಾಕೋ ನನ್ನ ಮಗ ಚಿವ್ರ್ತಲ್ಲ, ಇವ ಏನಾಯ್ತು?
ವಾ,
ಹೋಗು, ಮೀನಾ ಬೇಕು. ಮೀನಾ ಇಲ್ಲಿ ಮ್ಯಾಲ ನಿಂತ ನೋಡಿದ್ರೆ ಕಾಣಂಗಿಲ್ಲ ಅವು. ಒಳಗೆ ಹೋಗಿ ನೋಡಿ ನೀರಾಗ ಕಾಣ್ತಾವ ಅಂದ್ರ.
ನುಗ್ಸೆ ಬಿಟ್ಟೆ.
ಪೇಡ ತೊಲತ್ ಈಗ. ಮತ್ತೆ ಏನ್ ಮಾಡ್ಲಿ, ನಮ್ಮ ಪ್ಲ್ಯಾನ್ ಅದಿತ್ತು, ಮತ್ತೆ ಅದನ್ನ ಮಾಡಿದ್ವಿ. ನೀ ಯಾಕೆ ಹೆದರಾಗತ್ತಿ? ನಾ ಅದೇನಿಲ್ಲ, ಏನ್ ಟೆನ್ಷನ್ ತಗೋಬೇಡ, ನಾ ಅದೇನಿ, ಟೆನ್ಷನ್ ತಗೋಬೇಡ ನೀನು. ಬಾ, ನಮ್ಮ ಕೆಲಸ.
ನಂಗೆ ಯಾಕೋ ಎದರ್ಕ ಆಗತ್ತಿತ್ತಪ್ಪ.
ಹೆದರ್ಬೇಡ, ನಾ ಅದೀನಿ, ನಾ ಇರ್ತೀನಿ, ಯಾಕೆ ಹೆದರ್ತೀನಿ ನೀನು? ಏ ಬಂಗಾರಿ ಹುಚ್ಚಿದೇನಿ? ನಮ್ಮ ಕೆಲಸ ಎಲ್ಲ ಮುಗೀತು ಬಾಯಿಗೆ, ಇವತ್ತಿಗೆ ನಮ್ಮ ಕೆಲಸ ಮುಗೀತು. ಈಗ ಉಳ್ದಿದ್ದೇನು ನಿಮ್ಮ ಮತ್ತೆ ಒಬ್ಬೇಕಿ ಅಕ್ಕಿ ಒಂದು ಪ್ಲ್ಯಾನ್ ನಾ ಮಾಡ್ತೀನಿ. ಆಯ್ತು, ನಮ್ಮ ಕೆಲಸ ಮುಗೀತಿನ್ನ.
ಇವ
ನಾನೇ ರಾಜ, ನೀನೇ ರಾಣಿ.
ಯಾರ ಇವ? ನನ್ನ ಮಗ ಎಲ್ಲಿ? ಅವ್ವ, ನನ್ನ ಮಗನಿಗೆ ಬಾಯಾಗ ನುಗ್ಸಿದ್ರ ಏನು? ಏವ ಯಾರಿವ? ಯಾಕೆ ನಮ್ಮ ಕೈ ಹಾಕೊಂಡ್ ನಡ್ದಲ್ಲ? ಯಾರಿವ? ಯಾರ ನೀ? ಯಾರ ಹಟ್ಟಿ ಯಾರವ?
ನಂಗ್ ಗೊತ್ತಿಲ್ಲ.
ನೀವು ನನ್ನ ಮಗ ಮುಣಗುದನಲ್ರಿ ಆ ಬಾಯಾಗ. ಬರ್ರೋ ಯಪ್ಪ, ಯಾರ ಅದ್ರ ಬರೋ ಯಪ್ಪ, ನನ್ನ ಮಗನೇ ತೆಗೆ ಬರೋ ಯಪ್ಪ, ನನ್ನ ಮಗ ತೆಗೆ. ಅದ್ರಗಿತ್ತು ನನ್ನ ಮಗನೇ ಬ್ಯಾಗ್ ನುಗ್ಗುತ್ತದಲ್ಲ ನನ್ನ ಸತ್ಯನ ಸಾಲಿ. ನನ್ನ ಮಗ ನಿನ್ನ ಬ್ಯಾಡಾಗ ಬಿಟ್ಟು ಹೋಗ್ಬೇಕಿತ್ತ, ನನ್ನ ಹೆಣ ಎತ್ತಲಿ. ಯೋ ನನ್ನ ಮಗ ಮುಣಗುದನ್ರಿ ಅಯ್ಯೋ, ಯಾರು ಕರಿಲ ಯೋ, ನನ್ನ ಮಗ ಮುಣಗುದನ್ ಬರ್ರೋ ಯಪ್ಪ, ನನ್ನ ಮಗನೇ ತೆಗೆ ಬರೋ ಯಪ್ಪ, ಯಾರ ಯಪ್ಪ, ಎಲ್ಲಿ ಹೋದ್ರ ಯವ್ವ, ಯಾರು ಇಲ್ಲಲ್ಲ ಯವ್ವ, ಯಾದ್ರಗಿತ್ ನನ್ನ ಮನೆ ಮುಚ್ಚದ ಯವ್ವ, ಬರ್ರೋ ಯಪ್ಪ, ಯಾರ ಬರ್ರೋ ಯಪ್ಪ, ನನ್ನ ಮಗ ಮುಣಗುದನ್ರಿ ಅಪ್ಪ ಬಾಯಾಗ, ಯಾದ್ರಗಿತ್ತಿ ನನ್ನ ಮಗನೇ ನುಂಗುದ್ರ ಯಪ್ಪ, ಬರ್ರೋ ಯಪ್ಪ, ಯಾರ ಬರ್ರೋ, ನನ್ನ ಮಗ ಮುಣಗುದ್ರ ಯಪ್ಪ, ನಾ ಎಲ್ಲಿ ಹುಡುಕಲ ಯಪ್ಪ, ಬರ್ರೋ, ಯಾರ ಬಂದ್ ನನ್ನ ಮಗನೇ ತೆಗಿ ಬರೋ ಯಪ್ಪ, ಏ ಅವ್ವ, ಯಾವ್ದ್ರಿಗೆ ಹೇಳ ಎತ್ತಲ್ರೇ ಅಯ್ಯೋ, ನನ್ನ ಮಗನಿಗೆ ಕೊಲ್ಲದಳೆ ಯವ್ವ. ಬರ್ರೋ ಅಪ್ಪ, ಯಾರ ಬರ್ರೋ ಅಪ್ಪ, ಯಾರು ಇಲ್ಲಲ್ಲ ಯವ್ವ, ಬರೋ ಅಪ್ಪ, ಯಾರ ಬರೋ.
ಅತ್ತಿ ಬಾರಿ, ನಾ ತಾಪ್ ಮಾಡಿನ ಬರ್ರಿ ಅತ್ತಿ.
ಏ ತಪ್ಪಾರ್ತೇವ ಹೋಗ ನನ್ನ ಮಗನಿಗೆ ನುಂಗಿಟ್ಟಿ.
ಏ ಆಯಿ, ಏನಾಯ್ತು?
ಏ ತಮ್ಮ, ನನ್ನ ಮಗನಿಗೆ ಬಾಯಾಗ ನುಗ್ಸ್ಯಾಳು ಯಪ್ಪ, ಜರ ತೆಗಿ ಬರ್ರೋ.
ಏ ನೀನ ಹುಚ್ಚಿ ಹುಡುಗಿ.
ನನ್ನ ಮಗ ಬಾಯಾಗ ಬಂದಾನ ಬರ್ರೋ ಅಪ್ಪ, ಇನ್ನೊಂದ್ ಜರ ಅಂದ್ರೆ ಸಾಯ್ತಾನ ಬರ್ರೋ ಅಪ್ಪ, ನನ್ನ ಮಗ ಬರ್ರೋ.
ನೀನ್ ಏ ಸರಿ ಆಯಿ, ನಿಮ್ ಮ್ಯಾಗ ಹೋರಿ, ನಾ ಹೋತ ಸರಿ. ನೀವು ನಡ್ರಿ ಮ್ಯಾಗ, ನಿಮ್ ಮ್ಯಾಗ ಹೋರಿ, ನಾ ತೀರ್ಥ ಹೋರಿ.
ಯಪ್ಪ ತೆಗಿರೋ ಅಪ್ಪ, ನನ್ನ ಮಗನಿಗೆ ತೆಗಿರೋ, ತೊಗೊಂಬರಪ್ಪ, ನನ್ನ ಮಗನಿಗೆ ತೊಗೊಂಬರಪ್ಪ, ಏನಾಗ್ಯದ ನೋಡಪ್ಪ,
ಓ ನಾಡ್ರಿ, ಪೈಲಾಲಿ ಮ್ಯಾಗಾರ ನಡ್ರಿ. ಏನ್ರಿ ನಿಮ್ಮ ಕಡೆ?
ಬಾರಪ್ಪ, ನನ್ನ ಮಗನಿಗೆ ತೊಗೊಂಬಾರಪ್ಪ. ಹೋಗಪ್ಪ ಹಾಸ್ರಡಿ ಹೋಗ, ಹಾಸರ್ಗಿತ್ತಿ ಹಾಸ್ರ ನನ್ನ ಮಗನಿಗೆ ಏನಾಯ್ತು ಅಯ್ಯೋ ಮಗನಿಗೆ ಹಾಸ ಯವ್ವ ನೋಡಪ್ಪ, ಏನಾಗ್ಯದ ನೋಡು,
ನೀನ್ ಗಪ್ಪರ್ ಗಪ್ಪರ್, ಯಾವಾಗ ಮಾಡ್ಲಿಕ್ಕೆ ಹೋಗ್ಬಾರ್ದು, ಗಪ್ಪರ್. ನೀ ಸರಿ, ದೂರ ಸರಿ.
ನೋಡಪ್ಪ ನೋಡಪ್ಪ. ಯವ್ವ ಯವ್ವ ಜವಾನಯಪ್ಪ ನನ್ನ ಮಗ. ಯಪ್ಪ ಹೇಳು, ಹಿಡಿಬೇಡ ನನ್ನ ಮಗನಿಗೆ ನೀ. ನನ್ನ ಮಗನಿಗೆ ಏನ್ ಹಿಡಿತೆ ಯವ್ವ? ಹಾಕದಕ್ಕೆ ನನ್ನ ಮಗನಿಗೆ ನುಂಗುಲ್ ಕೂತಿದಿ, ಯಾವನ್ ಕೂಡ ಕಲ್ತು ನನ್ನ ಮಗನಿಗೆ.
ಗಾಳಿ ಗಾಳಿ ಬೀಸ್ರಿ ಅಕ್ಕೋರ, ಸ್ವಲ್ಪ ಗಾಳಿ ಬೀಸ್ರಿ, ಗಾಳಿ ಬೀಸ್ರಿ ನೋಡ್ರಿ.
ಯವ್ವ ನನ್ನ ಮಗನಿಗೆ ನುಂಗಿಡ್ತೀವಲ್ಲೋ ಯವ್ವ.
ಅವ್ವ.
ಸರಿ ಅವ ಏನ್ ಸರ್ ಬೀಸ್ತಿ ಇಲ್ಲಿ?
ಯವ್ವ ಯವ್ವ ನನ್ನ ಮಗನಿಗೆ ನುಂಗ್ತು. ಅಲ್ಲಿ ಯಾಕೆ ಹೋಗಿದೆ ಅಪ್ಪ? ಯಾಕೆ ನುಗ್ಸುದು ನಿನ್ನ ಬಾಯಾಗ?
ಅವ್ವ, ಈಕಿನ ಕರ್ಕೊಂಡ್ ಹೋಗಿದ್ಲವ್ವ.
ಯಾರ ಹಾಟನ್ ಜೋಡಿ ಇದ್ದಳು ಯವ್ವ.
ಬಿಡ್ ಬಿಡ್ ಸಾಕ್ರಿ ಅಕ್ಕೋರ, ಹಂಗ ಇದು ಮಾಡ್ಬೇಕು ಹೋಗ್ಬೇಡ್ರಿ.
ಯಪ್ಪ ದವಾಖಾನೆ ತೊಗೊಂಡ್ ಹೋಗೋಣ ಜರ.
ದವಾಖಾನಿಗೇನ್ ಬ್ಯಾಡ್ರಿ, ಹುಷಾರನಿಗ.
ಯಪ್ಪ ಆರಾಮದಿ ಇಲ್ಲ?
ಅವ್ವ ಅವ್ವ ಆರಾಮದೀನಿ ಅವ್ವ, ದವಾಖಾನಿಗ್ ಬ್ಯಾಡ ಅವ್ವ.
ದವಾಖಾನೆಗೆ ಹೋಗೋಣ ನಡಿ ಅಪ್ಪ. ಹಾ
ನಂಗೆ ಏನ ಈಶಾಡ್ಕೊಂತ ಬರ ಹಚ್ಚಿದ್ನೆ, ಅಷ್ಟೊತ್ತಿಗೆ ಅಣ್ಣ ಬಂದ್ ಕರ್ಕೊಂಡ್ ಬಂದ.
ಅಯ್ಯವ್ವ ಯಾವಾಗ ಯೂಸ್ ಕಲ್ತಿದ್ದೆಯಪ್ಪ, ಈಸಾಡ್ತದ ಗೊತ್ತೇ ಇಲ್ಲಲ್ಲೋ ಯಪ್ಪ ನನಗ. ಎದೆ ಹೊಡೆದ ನೀರ್ ಆಗ್ಯದ. ಈ ಹಾದರ್ಗಿತ್ತಿ
ಅವ್ವ ಈಕಿನ ಈಕಿ.
ಹೋಲ್ ಬಿಡ್ರಿ ಆಯಾರ.
ಹಾದರ್ಗಿತ್ತಿ ಯಪ್ಪ, ಈಕಿನ ಜೋಡಿ ಯಾಕೆ ಹೋಗಿದ್ವು ಯಪ್ಪ? ಈಕಿ ನಿಂಗ ನುಂಗುತ್ತಿದ್ದವಲ್ಲ, ಈಕಿ ನಿನಗ ನುಗ್ಗಿಸಿ ಅವಂದು ಹೆಗಲ್ ಮಕ್ಕ ಹಾಕೊಂಡ್ ನೋಡ್ದಾಳು ಯಪ್ಪ.
ಏ ಆಯಿ, ನಾನು ಹೇಳೋದು ಮಾತು ಕೇಳು. ಅದು ಎಲ್ಲ ಆಮೇಲೆ ಮಾಡಾಕತ್ರಿ, ಪೈಲ ಈ ಸಾದ ಇರ್ಲಕ್ಕ.
ಅವ್ವ, ನನಗೆ ಯಾರ್ದು ಹುಷಾರ್ ನನಗ್ ಗೊತ್ತಿಲ್ಲವ್ವ ನಂಗ.
ಯಪ್ಪ ಯಾವನಾಗಿದ್ದನ ಯಪ್ಪ, ಹಿಂದು ನುಗ್ಗಿಸಿ ಆಕಿ ಹೆಗಲ್ ಮಕ್ಕ ಹಾಕೊಂತ ಒಂದ್ ಹೊಂಟಿದ್ದ.
ಈ ಚಾಟೇರ್ ಕಳೀರಿ.
ಅವ ಆಸ್ತಿ ಪತ್ರ ಒಯ್ದವನ್ ಕೈಯಾಗ ಕೊಟ್ಟಾಳ. ಅವ ನಾವ್ ಆದ್ರ ಪುರ ಎಲ್ಲ ಒಕ್ಕಾಟಿಕಿಗೆ ಬಿಟ್ಟು ಓಡ್ ಹೋದ. ಅಯ್ಯಪ್ಪ
ಅವ್ವ, ಈಕಿ ಇಷ್ಟ ಮಾಡಾಳ, ಈಕಿ ನಮ್ಮ ಮನೆಗೆ ಇರುದ್ ಬೇಡ, ಈಕಿ ಕಳ್ಸು.
ಬ್ಯಾಡ ಯಪ್ಪ, ಈಕಿ ನುಂಗುತಾಳ, ಈಕಿ ಕಳ್ಸಿ ಬಿಡುನು ನೋಡಿಯಪ್ಪ. ನಿನಗೆ ಹೇಳಿದಿನೋ ಯಪ್ಪ, ಈ ವಯಸ್ಸಾಗ ನಿನಗೆಲ್ಲ ಎದಕ್ ಬೇಕೋ ಯಪ್ಪ ಅಂತ ಹೇಳಿ ನನ್ನ ಮಾತು ಕೇಳಿಲ್ಲ ನೀನು. ಏ ನಾನು ಹೆಣ್ತಿ ಬಾ ಚಲೋ ಯವ್ವ, ಕುಂದ್ರಿ ಇಲ್ಲಿ. ಏ ಸರಿ ಹೇಳಿಲ್ಲ, ಇದು ನಡಿ ಕೂತ್ಕೋ, ಥಂಡಿ ಬಿಡ್ತದ ಕೂತ್ಕೋ. ಅಯ್ಯಪ್ಪ ನಡಿಯಪ್ಪ, ಒಳಗ ನಡಿ, ನಿನಗೆ ದವಾಖಾನೆ ತಗೊಂಡ್ ಹೋಗ್ತೀನಿ ಯಪ್ಪ.
ಅವ್ವ
ಅಳಬೇಡಪ್ಪ ಯಪ್ಪ, ನೀ ಮಾಡೋದನ್ನೇ ಉಣ್ಣ, ನೀ ಮಾಡೋದನ್ನೇ ಉಣ್ಣ ಯಪ್ಪ.
ಬಿಡವ ಮತ್ತೆ ಯಾಕೆ ಹೇಳ್ತೀನಿ?
ನಿಂಗೆ ನುಂಗುಲ್ ಕೂತಿದಳಾಕಿ ನುಂಗ್ತಿದಳು ಯವ್ವ. ಬಾ
ಯವ್ವ, ಇಷ್ಟೆಲ್ಲ ಆಗೈತದ, ಅಕ್ಕಿ ನಮ್ಮ ಮನೆಗೆ ಇರಬಾರ್ದು.
ಬೇಡ ಬಾ, ನೀ ಬಾ ದೊಡ್ಡ ಮನುಷ್ಯಕ್ಕಿದ್ದೇವ, ನೀ ಹೆಂಗ್ ಬಂದಿ ಹಂಗ್ ಬಂದ ಅರ್ಧ ಹಿಡ್ದು ಹೋಗಿ ಯವ್ವ. ನಿನ್ನ ಅಪ್ಪನ ಆಸ್ತಿ ನಿನಗೆ ಒಯ್ದು ಬೆಂಕಿ ಹಚ್ಚಲಿ, ನಮ್ಗ ಹುಚ್ಚು ಮಾಡಿ ಆಸ್ತಿ ಬರ್ಸ್ಕೊಂಡು ಯಾವ್ದಕ್ಕ ಹಿಡಿದು ಓಡ್ ನಡ್ದಿದ್ದಿ. ಇಬ್ರು ಕತ್ ನನ್ನ ಮಗನಿಗೆ ಬಾಯಾಗ ನುಗ್ಗಿಸ್ತೀರ. ನಿಮ್ಮ ಸತ್ಯನ ಸಾಲಿ, ನಿಮ್ಮ ಮನಿ ಅಳಗಾಲ ಆಲಿ, ನಿಮ್ಮ ಕರ್ದೀಪ ಹತ್ತಲಿ, ಆ ನಿಮ್ಮ ಸತ್ಯನ ಸಾಕೊಂಡ್ ಹೋಲಿ ಯಪ್ಪ. ಈಕಿನ ಸಾವಾಸ ಬಿಟ್ಟು ಬಿಡಿ, ಸಾಕು
ಅವ್ವ ಅವ್ವ, ಅಕ್ಕಿನ ಅವ್ರ ತವ್ರ ಮನೆ ಕಳ್ಸು.
ಹೋಗ್ಬಿಟ್ಟು.
ಇರ್ರಿ ಅತ್ತಿ, ತಪ್ಪಾಗ್ಯದ್ರಿ,
ಏನ್ ತಪ್ಪ ಯವ್ವ, ಇವತ್ತು ಇದು ಮಾಡಿದೆ, ನಾಳೆಗೆ ನನ್ನ ಮಗನಿಗೆ ಏನ್ರ ಇಸ ಕುಡ್ದು ಮನ್ಯಾಗ ಮನಗಸಾಕಿನಿ.
ಇಲ್ರಿ.
ಹಾಲವ ಹಿಡಿ, ಚಾದ ಹಿಡಿಯತ್ತ, ಚಾದಾಗ ಇಸ ಕೊಟ್ರೆ ಮನಾರು ಹೊಲ್ದಾಗ ತೊಗರಿಗೆ ಹೊಡೆ ಎಣ್ಣೆ, ಅದಕ್ಕೆ ಹೊಡೆ ಎಣ್ಣೆ, ಇದಕ್ಕೆ ಹೊಡೆ ಎಣ್ಣೆ ಇಟ್ಟಿರ್ತೀವಿ ಮನ್ಯಾಗ. ಯಾಯಾಗ ಮೋಸ ಮಾಡ್ತೀವವ್ವ ನಿನ್ನ ಪತ್ತು ಸುಮಾರ.
ಇಲ್ರಿ, ತಪ್ಪಾಗ್ಯದ್ರ ಅತ್ತಿ ಇರ್ತೀನ ಅಂತ ಹೇಳ್ತಿ. ಇದೇ ಯೋಚನೆ ಅವಾಗ ಮಾಡಕ್ ಬಂದಿಲ್ಲ ಏನ್ ನಿನಗ್ ಬುದ್ಧಿ?
ಅಯ್ಯಪ್ಪ, ಈಕಿಂದ ನೋಡಿ ಆಜು ಬಾಜು ಮಂದಿ ಯಾರ ಕಲ್ತಾರೋ ನೀನ ಹುಚ್ಚ.
ಆ ಕಲಿತಾರಿ ಹಿಂಗೇ ರೀ, ಒಂದ್ರ ನೋಡಿ ಒಂದ್ರದು ಕಲಿಯೋದು.
ಇದೇ ನೋಡಿ ಈಕಿದೆ ಸಾಕ್ಷಿ ನೋಡು.
ಏನೇನ ಹುಚ್ಚಿ
ಮುದುಕರಿಗೆ ಹೆಣ್ಣು ಕೊಡ್ತಾರ ಆಸ್ತಿ ನೋಡಿ. ಆ ಮುದುಕರು ಕೂಡ ಬಂದು ಆಸ್ತಿಗೆ ನೋಡಿ ಲಗ್ನ ಮಾಡ್ಕೊಳ್ಳೋದು, ಆಮ್ಯಾಗ ಚೇಂಜ್ ಆಗೋದು, ಬ್ಯಾರೆದವನಿಗೆ ನೋಡೋದು, ಆ ನೋಡೋದ್ ಕಡೆಗಿರ್ಲಿ ಅವ್ನಿಗೆ ಕೊಲ್ಲ ಪ್ರಯತ್ನ ಪಡೋದು, ಅವ್ನಿಗೆ ಬಿಟ್ಟು ಓಡ್ ಹೋಗೋದು, ಇಂಥದ ಹೆಚ್ಚಾಕ ಕುಂತದ ಕೆಲವೊಂದು ಜಾಗದಾಗ ಹೋಗ್ಯವ. ಬಾಳ ಶಾಣೆದಿ ಹೋಗ್ನಿ, ನಿನಗ ಮನಸ್ಸು ಮಾಡಿದ್ರೆ ಕರಿಯರ್ ಬಿ ಕಟ್ಟಿ ಊರಾಗ ಮೆರೆಸಬಹುದು ನಾವು ಕರೆ ಪಾಪತ್ತ ಬಿಡ್ತೀವಿ, ನೀವು ಹೋಗ್ಬಿಡವ, ಎಲ್ಲಾರು ಸುಕ್ಕುವುದಿಲ್ಲ ಮಾಡೋಣ ಹೋಗ್.
ಇಲ್ರಿ ಅತ್ತಿ, ಅವ ಮೋಸ ಮಾಡ್ತೀರ ನಂಗೆ ಗೊತ್ತಿದಿಲ್ರಿ.
ಹಂಗೆ ಅದು ಅರ್ಥನೇ ಅಂದಾರ, ಇಟ್ಕೊಂಡವ ಇರತನ. ನೀನ್ ಆಸ್ತಿಗೆ ನೋಡಿ ಮಾಡ್ಯಾನ ಹಾದರ್ಗಿತ್ತಿ, ಕಟ್ಕೊಂಡವ ಕಡಿತಾನ. ಹಣಿಮಿ ಹಣಿಮಿ ಊರ್ ಹಣಿಮಿ.
ಅದು ವಿಚಾರ ಮಾಡಿದಿ ಹೇಳೋದು ಬುದ್ಧಿ.
ಆ ಆಸ್ತಿಗೆ ನೋಡಿ ನಾಟಕ ಮಾಡ್ಯಾನ, ಚಲೋ ನಿನಗ ಬಸ್ತಾನ ಮಾಡಿ ಹೋಗ್ತಿದನು. ನಾವೊಂದು ಬಂದಲ್ಲ ಅಲ್ಲಿ ಓಡಿ ದಡಮ್ಮತ್ ಅವಾಜ್ ಬಂದಾಗ ಎದಿಲ್ ಅಟ್ಟೊಂದು ಓಡ್ತೀನಿ. ಮಗನಿಗೆ ಬಾ ನುಗ್ಸ್ಕೊಟ್ರಿ ನೀವು ಮಳಗಾಲ ಅಲ್ಲಿ.
ಯಾವತ್ತು ಅವಿ ಹೇಳೋದ್ ಮಾತ್ ತಲೆಗಿಟ್ಕೊಂಡ್ ಹೇಳೋದು, ಯಾವತ್ತು ದುಡ್ಡಿಗೆ ಬೆಲೆ ಕೊಡಬಾರ್ದು.
ಆಟ ನಿನಗ ನನ್ನ ಮಗ ಬ್ಯಾಡಾಗ ನಾವು ಮುದುಕನ ಅದು ಅನ ಅನ್ನಕ್ಕಿದ್ದ ಅಂದ್ರೆ ಮತ್ತೆ ನೋಡಿ ಮಾಡ್ಕೊಂಡ್ ಬರ್ಬೇಕಿತ್ತ ಅವ್ನ ಹಿಂದೆ ಬ್ಯಾನ್ ಹತ್ತಿ. ಆ ಇದು ಪ್ಲಾನ್ ಮಾಡ್ಕೊಂಡೆ ಬಂದಾಳ ಪಕ್ಕಿ.
ನೋವ.
ಹಾ, ಇದು ಪ್ಲಾನ್ ಮಾಡ್ಕೊಂಡೆ ಬಂದಾಳಕಿ.
ಚಂದ ಗಂಡಗ ಅತ್ತಿ ಮಾವಗ್ ಹಿಡ್ಕೊಂಡು ಸಂಸಾರ ಮಾಡ್ಕೋದು ಉಣು.
ತಪ್ಪಾಗೈತ್ರಿ ಅತ್ತಿ, ನಿಮ್ ಕೈ ಮುಗಿತೇನ್ರಿ ಅತ್ತಿ.
ಯವ್ವ.
ಅತ್ತಿ ಏನ್ ಮುಂದೆ ಹಂಗ್ ಮಾಡಲ್ರಿ ಅತ್ತಿ.
ಯವ್ವ ಮಾಡಲ್ಲ ಅಂದೆ ಮಾಡಿದಲ್ಲ ಯವ್ವ, ನನ್ನ ಮಗನಿಗೆ ಮೆಚ್ಚು ಬಂದಳು. ಏನೇ ಅಲ್ಲಿ ವಯಸ್ಸಾದ ನನ್ನ ಮಗ ಇದ್ದ ಬಂದಿದ್ದಳು, ಚಂದ ಮಾಡ್ಕೊಂಡ್ ಉಣಲ್ರಕತ್ತ. ನಾ ಎಷ್ಟೋ ಖುಷಿ ಪಟ್ಟ, ನೀ ತಪ್ಪಾಗ್ಯದ ಅಂತ ಇವತ್ತು ಅವನಿಗೆ ಕೊಲ್ತೆ, ನಾಳೆಗೆ ನನಗ್ ಕೊಲ್ತೇವ. ನನ್ನ ಕೈ ಮುಗಿತೇವ ತಾಯಿ, ನೀ ಬಂದ್ ಅದ ಹಿಡ್ದು ಹೋಗ್ಯವ ಯವ್ವ.
ಯವ್ವ, ಇಷ್ಟೆಲ್ಲ ಹೇಳಾತ್ತಳ, ನಿನ್ ಮ್ಯಾಗಿನ್ ತಿಳ್ಕೊಂಡ್ ಹೋಗ್ಕಲ್ ತಗೋವ.
ಹಾ ಮತ್ತ ನಂಬೇ ಬಿಟ್ಟಕ್ಕಿಗಿ
ಇಲ್ ತಗೋವ, ನಂಬಿ ಹೋಗ್ಕಳ.
ನೋಡ. ನಿನ್ ಎಂತ ಕಲ್ ಮನಸ್ಸ ನೀನ ನೋಡು. ಇಂಥದ್ ಯಾವಂದ ಕೈಲಿ ಅವನಿಗೆ ಬಾಯ ನುಗ್ಗಿಸ್ಕೊಟ್ಟಿ, ನುಗ್ಗಿಸ್ಕೊಟ್ರುನು ಮತ್ತ ನೀ ಇರ್ಲಿ ಅಂತ ನೋಡು. ಆ ವಿಚಾರ ಮಾಡು.
ನೋಡವಿ ವಿಚಾರ ಮಾಡು. ಅದು ಲವ್ ಮಾಡುದು ಉಪಯೋಗ ಇಲ್ಲ. ಈಗ ಮತ್ತ ಅದು ಒಪ್ಕೊಂಡೇನಿಲ್ಲ ಇರ್ಲಾಕ ಯಾವ ಹೋಲ್ ಬಿಡತ್ತಂದನು.
ಪಾಲಿಗೆ ಬಂದ ಪಂಚಾಮೃತ ವಯಸ್ಸಾದವ ಇರ್ಲಿ, ಅವ ಹರ್ಯಾದವ ಇರ್ಲಿ, ಬೇಕಂತ ಬಂದಿದ್ದೆ, ಅವನ ಆಸ್ತಿ ನೋಡ್ರೆ ಬಂದಿದ್ದೆ, ಮನಸ್ಸು ನೋಡ್ರೆ ಬಂದಿದ್ದಿ. ಮಾಡೋಣದು ಕಲಿಬೇಕು. ಇಲ್ಲ ಅಂದ್ರೆ ಆಗಲ್ಲ ಅಂದ್ರೆ ಬಿಟ್ಟು ಕರೆ ನಿನ್ ತವ್ರ ಮನೆಗೆ ಹೋಗ್ಬೇಕು. ಅದು ಚಲೋ, ಒಬ್ರಿಗೆ ನುಂಗೋದು ಒಬ್ರಿಗೆ ಹಾಳು ಮಾಡೋದು ಚಲೋ ಅಲ್ಲ. ಅವ ಸತ್ರ ನಿನಗೇನ್ ಸಿಗ್ತಿತ್ತು, ನಾನು ಹೊಟ್ಟೆ ಉರಿತಿತ್ತು, ನಿಂದೇನೋ ಹೋಗ್ತಿದ್ದೀನಿ ಅವನ್ ಕೈ ಹಿಡಿದು. ಇವು
ಇಲ್ರಿ ಅತ್ತಿ, ಏನ್ ಮುಂದೆ ಹಂಗ್ ಮಾಡಲ್ರಿ ನಾ.
ನಮಸ್ಕಾರ ಎಲ್ಲ ನನ್ನ ಮುದ್ದಿನ ಕುಟುಂಬದವ್ರಿಗೆ. ಏನಾರು ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಮಾಡ್ರಿ. ಕೆಲವೊಂದು ಜಾಗದಾಗ ಆಗಿರ್ತಾವ, ಆಸ್ತಿ ಕಾಲಾಗಾಗಿ ಮಾಡ್ಕೊಂಡಿರ್ತಾರ, ಏನೋ ಅವರು ವೈಯಕ್ತಿಕ ಬದುಕಿನಾಗ ಏನೋ ನಮ್ಮ ಕೆಟ್ಟದಾಗೆ ಮಾಡಿರ್ತಾರ, ಅಥವಾ ತವ್ರ ಮನೆಗೆ ಹೋಗಿರ್ತಾರ, ಏನೇನೋ ಆಗ್ತಿರ್ತಾವ. ನೋಡ್ರಿ ನಮ್ಮ ಜಶ್ವಂತ ಹೆಂಗ್ ಪಾರ್ಟ್ ಮಾಡ್ಯಾನ್ರಿ ಮುದ್ಕನ್ ಪಾರ್ಟ. ಯಪ್ಪ, ನನ್ ದಾಡಿ ಎಲ್ವದು?
ನನ್ ದಾಡಿ ಹೂವ ನೀರ ಬೀಳೋಣ ಒಟ್ಟು ಹೋಗ್ಬಿಟ್ಟು.
ನೋಡ್ರಿ, ದಾಡಿ ಇದ್ದುರಿ ಅವನು ನೀರಾಗ ಮುಣಗದ ಹೊರಗ್ ತಂದ್ ಹಾಕ್ದವ, ದಾಡಿನೇ ಹೋದ್ರಿ.
ನಾನು ಈ ಪಾತ್ರದಲ್ಲಿ ಮುದ್ಕೊಂಡ್ ಪಾತ್ರ ನನಗೆ ಆದಷ್ಟು ಸಾಧ್ಯವಾದಷ್ಟು ಪ್ರಯತ್ನ ಮಾಡೀನಿ. ಏನಾದ್ರೂ ಈ ಚಿಕ್ಕ ಕಲಾವಿದನ್ ತಪ್ಪ ಇದ್ರೆ ಕ್ಷಮೆ ಇರ್ಲಿ.
ಕ್ಷಮೆ ಇರ್ಲಿ.
ಎಲ್ಲರೂ ಸಪೋರ್ಟ್ ಮಾಡ್ರಿ.
ನಮ್ ಯಶವಂತಕ್ ಸಪೋರ್ಟ್ ಮಾಡ್ರಿ.
ನಮ್ ಟೀಮಿಗೆ ಸಪೋರ್ಟ್ ಮಾಡ್ರಿ.
ತಪ್ಪಿದ್ರೆ ಕ್ಷಮೆ ಮಾಡ್ರಿ. ತಿಳಿದು ಮಾಡಿವೋ ತಿಳಿಲಾರ್ದ ಮಾಡಿವೋ. ನಮಸ್ಕಾರ.